ನಮಸ್ಕಾರ ಫ್ರೆಂಡ್ಸ್, ನಾನು ಏನಾದರೂ ವಿಡಿಯೋ ಮಾಡಿದ್ರೆ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಅಲ್ಲೇ ನಮ್ಮ ಮಮ್ಮಿನಾರು ರೊಟ್ಟಿ ಮಾಡಕತ್ತೀರಿ. ಒಂದು ನಮ್ಮ ಅಪ್ಪಾಜಿ ನಂಗೆ ತಿನ್ನಕ್ಕೆ ಏನೋ ತಂದಿಲ್ರಿ. ಚಾಕ್ಲೇಟ್ ಒಯ್ದ್ರಿ ಅಂದ್ರೂ ರೊಕ್ಕಿಲ್ಲ ಅಂತ ಹಂಗೆ ಬಂದಾರ್ರಿ. ಈಗ ಒಳಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈಗ ಇಲ್ಲ ಇದು ನಮ್ಮ ಅಕ್ಕನಾರ ಹಿಟ್ಟು ನಾದಕತ್ತಾರ್ರಿ.
ಆಯ್ ಮಾಡ್ರಿ ಎಲ್ಲಾರು.
ಆಯ್.
ಆಯ್ ಗಟ್ಟಿ ಗೆಡ್ಸ್ಬೇಡ.
ಹಾಂ. ಇಲ್ಲ ನಮ್ಮ ಅಕ್ಕನಾರ ನಾದಕತ್ತಾರ್ರಿ. ಇಲ್ಲ ನಮ್ಮ ಅಪ್ಪಾಜಿ ಚಾ ಸೋಸಿನ್ರಿ. ಆಯ್ ಮಾಡಮ್ಮಿ.
ಚಾ ಕುಡಿಯಂಬರ್ರಿ ಎಲ್ಲಾರು. ಮಡ್ಕಿ ಕಾಳು ಮತ್ತೆ ಪುಟಾಣಿ ತೊಗೊಂಬಂದಾರ ನಮ್ಮ ಯಜಮಾನ್ರು. ರೊಟ್ಟಿ ಖಾಲಿ ಆಗ್ಬಿಟ್ಟವ್ರಿ ಇವತ್ತಂತ್ರ. ಇವತ್ತು ಕೆಲಸ ಪುರ್ಸತ್ಗಿಲ್ಲ ನೋಡ್ರಿ ಇವತ್ತು. ಈಗ ನಿನ್ನೆ ವಿಡಿಯೋ ಮಾಡೋದಾಗ್ಲಿಲ್ರಿ, ನಿನ್ನ ಕರೆಂಟ್ ನಿದ್ದಿಲ್ಲ, ಹಂಗಾಗಿ ವಿಡಿಯೋ ಮಾಡೋದಾಗ್ಲಿಲ್ಲ. ಇವತ್ತ ಈಗ ಸಾಯಂಕಾಲ ಮತ್ತು ನಾಳೆಗೆ ವಿಡಿಯೋ ಹಾಕಕ್ಕೆ ವಿಡಿಯೋ ಇಲ್ಲಲ್ರಿ. ಹಂಗಾಗಿ ಇವತ್ತು ಚಲೋ ಮಾಡಿ ನೋಡ್ರಿ. ಈಗ ಚಲೋ ಮಾಡ್ಯಾನ ಸಿದ್ದುನ ಮಾಡ್ಯಾನ್ರಿ ಇವತ್ತ. ಏನಾರ ವಿಡಿಯೋದಾಗ ತಪ್ಪಿದ್ರೆ ಕ್ಷಮಿಸ್ರಿ. ಅಗ್ಯಾಡಿಸ್ಬೇಡ ಸಿದ್ದು, ಗಟ್ಟಿ ಗಿಡಕ. ತಪ್ಪಿದ್ರೆ ಕ್ಷಮಿಸ್ರಿ. ಉಣ್ಣಾಕಷ್ಟ ನಾಲ್ಕೇರಿವ ಮಾಡ್ರಿ ಅಂತ ಹೇಳಕತ್ತೀನಿ ರೀ. ಮಾಡಾಕತ್ತಾರ್ರಿ ಇಬ್ರು. ಚಂದ ಮಾಡ್ತಾರ್ರಿ ರೊಟ್ಟಿ ನನ್ನ ಮಕ್ಳು.
ಒಂಚೂರು ನೀರು ಕೊಡು.
ಹಾಂ, ಹಂಗಾಗಿ ಮಾಡಾಕತ್ತಾರ್ರಿ. ನಾನು ಇಲ್ಲೇ ಇದ್ದೀನಿ. ಸ್ವಲ್ಪ ಹುಂಚೆಹಣ್ಣಿನ ಸಾರು ಮಾಡ್ತೀನಿ ರೀ. ನಮ್ಮ ಯಜಮಾನ್ರು ಚಹಾ ಮಾಡಿಕೊಟ್ರ, ಚಹಾ ಕುಡಿದು ರೈಸ್ ಮಾಡಿನಾಗಲೇ ಹುಂಚೆಹಣ್ಣು ನೆನೆಕಿನ ಸ್ವಲ್ಪ ಹುಂಚೆಹಣ್ಣಿನ ಸಾರು ಮಾಡ್ತೀನಿ. ಮೊನ್ನೆ ಮಾಡಿದ್ನ ಈ ಥರ ಸ್ವಲ್ಪ ಕಾಳು ಮಾಡ್ತೀನಿ, ಎರಡು ಎರಡು ಸೇರಿಸಿ ಕಾಳು ಮಾಡ್ತೀನಿ. ಬಿಸಿ ಬಿಸಿ ರೊಟ್ಟಿ, ಕೆಂಪು ಚಟ್ನಿ, ಊಟ ಮಾಡಕ್ಕೆಲ್ಲರೂ ಬರ್ರಿ.
ಕಾಳು.
ಹ್ಞೂ, ಕಾಳು, ಹೌದು ಕಾಳು. ಊಟ ಮಾಡಕ್ಕೆಲ್ಲರೂ ಬರ್ರಿ. ಈಗ ಚಾ ಕುಡಿ. ನಿಮ್ಗೆ ಆಮೇಲೆ ಸಿಗ್ತೀವ್ರಿ ನಾವು.
ಹಾಂ, ಎಲ್ಲಾರು ಆಮ್ಯಾಗ ಕಡೆಗೆ ಸಿಗ್ತೀವನ್ರಿ.
ನೀವು
ಎಲ್ಲಾರು ಆಮ್ಯಾ ಕಡೆ ಸಿಗ್ತೇವಿ.
ನೀನು?
ಎಲ್ಲಾರು ಆಮ್ಯಾ ಕಡೆ ಸಿಗ್ತೀವಿ.
ಉಳ್ಳಿ ನೀವು ಮಾಡ್ಕೊಂತೀರ?
ನೋಡ್ರಿ, ಈಗ ಅಡಿಗೆ ಎಲ್ಲ ರೆಡಿ ಆಗೈತಿ, ಊಟ ಮಾಡಬೇಕು.
ಓ ಹ? ಏನಂತ?
ರೊಟ್ಟಿ.
ಕಟ್ ಮಾಡ.
ಕಟ್ ಮಾಡೋದು.
ಹ್ಞೂ, ಬಿಸಿ ರೊಟ್ಟಿ.
ಬಿಸಿ ಬಿಸಿ ರೊಟ್ಟಿ.
ಇದು ಸಿದ್ದನ ಪ್ಲೇಟ್, ಇದು ನಮ್ಮ ಯಜಮಾನ್ರ ಪ್ಲೇಟ್.
ಕೆಂಪು ಚಟ್ನಿ ಹಚ್ಚಲ ನೀನು?
ಹಾಂ, ಬೇಡ. ಎಂತದ ತರ್ಸು.
ಹ್ಮ್, ಅದ.
ಹಾಂ, ಹಚ್ಚು.
ಚಲೋ ಆಗತ್ತ. ಮೊಸರು ಐತೇನ್ರಿ ಅದ್ರೊಳಗೆ? ನೋಡ್ರಿ, ಇಲ್ಲಿ ಚಂದ ಗಿಡ್ಕ. ಮಡ್ಕಿ ಕಾಳು ಪಲ್ಯ, ಬಿಸಿ ರೊಟ್ಟಿ, ಹುಣ್ಚಟ್ನಿ, ಕೆಂಪು ಚಟ್ನಿ. ಹುಣ್ಚಟ್ನಿ ಅಂತಂದ್ರೆ ಗೊತ್ತಿರ್ಲಾರ್ದವ್ರಿಗೆ ಗೊತ್ತಿರ್ತ ನೋಡ್ರಿ.
ನೋಡ್ಗ.
ಇನ್ನು ತೋರ್ಸಕತ್ತೀನಿ ನೋಡ್ರಿ. ಇದು ತಂಬ ಹುಣ್ಚಟ್ನಿ ಅಂತಂದ್ರೆ ಈ ಥರ ಇರುತ್ತೆ ನೋಡ್ರಿ. ಇದು ಅಂದಾಗ ರೊಟ್ಟ್ಯಾಗ ಮಸ್ತ್ ಆಗತ್ತೆ ರೀ.
ಉಪ್ಪಿಟ್ಟು ನಾಷ್ಟಾದಾಗ ಎಲ್ಲಕ್ಕ.
ಉಪ್ಪಿಟ್ಟು ನಾಷ್ಟಾದಾಗೆಲ್ಲ ಸೂಪರ್ ಆಗತ್ತೆ ರೀ. ನಮ್ಮ ವಿಡಿಯೋ ನೋಡ್ರಿ ಬೇಕಾದ್ರೆ ನಿಮ್ಗೆ ಗೊತ್ತಾಗತ್ತೆ. ಇದೇ ಥರ ಹುಣ್ಚಟ್ನಿ ಇನ್ಮೇಲೆ ಸಿಗುತ್ತೆ ನೋಡ್ರಿ ನಮ್ಮ ಮನ್ಯಾಗ. ಒಂದು ವರ್ಷದ ತನಕ ಸಿಗುತ್ತೆ ರೀ. ನೀವು ಯಾವಾಗ ಅಂತೀರಿ ಯಾವಾಗ ಸಿಗುತ್ತೆ ರೀ. ನಿಮ್ಗೆ ಯಾವಾಗ ಬೇಕನ್ಸುತ್ತೆ ಅವಾಗ ಆರ್ಡ್ರ್ ಕೊಡ್ರಿ, ನಾವು ಕೊಡ್ತೀವಿ. ಸೂಪರ್ ಆಗತ್ತೆ ನೋಡ್ರಿ. ಹುಣ್ಸೆಹಣ್ಣಿನ ಸಾಂಬಾರು ರೀ ಈ
ತಂಬ ಇಲ್ಲಿ.
ನೋಡ್ರಿ.
ಯಾವುದು?
ಹುಣ್ಸೆಹಣ್ಣು.
ಹುಣ್ಸೆಹಣ್ಣಿನ ಸಾರು ನೋಡ್ರಿ.
ಚಟ್ನಿ. ನಂಗೆ ಕಾಳು ಇಷ್ಟ, ಕಾಳು ಭಾಳ ಇಷ್ಟ ಅದು.
ಊಟ ಮಾಡ್ತೀಯ ಪುಟ್ಟ?
ಹ್ಞೂ.
ಊಟ ಮಾಡಕ್ಕೆ ಎಲ್ಲರನ್ನೂ ಕರಿಯಪ್ಪ.
ಇನ್ನ ಬೆಲ್ಲಿ. ಅಪ್ಪಾಜಿ ರೊಟ್ಟಿ ರೇಟ್ ನೋಡ್ಸಿದ್ದೆ ಇಲ್ಲಿ.
ಪುಟ್ಟ ಪುಟ್ಟ ಇಲ್ಲ ಅಂತ ತೋರ್ಸು ನೋಡ್ರಿ. ನಮ್ಮ ಯಜಮಾನ್ರ ರೊಟ್ಟಿ ರೆಡಿ ಆಯ್ತು.
ಕರೆಕ್ಟಾಗಿ ತೋರಿಸು.
ಈ ಥರ ರೊಟ್ಟಿ ಊಟದ ಮುಂದೆ ಯಾವುದು ರೊಟ್ಟಿ ರೊಟ್ಟಿ ತೋರ್ಸಕತ್ತಿಲ್ಲ
ಹ್ಞೂ.
ಇಲ್ಲಿ.
ಹಾಂ, ಕಾಣಕತ್ತಿದೆ. ರೊಟ್ಟಿ ಕಾಣಕತ್ತೈತಿ, ನೀವು ಕಾಣ.
ನೋಡ್ರಿ. ಹಾಂ.
ಇಲ್ಲೇ ನಮ್ಮ ಅಕ್ಕ ಇನ್ನೊಂದು ಹಾಕಿದ್ಲಿ.
ನಮ್ಮ ಯಜಮಾನ್ರಿಗೆ ಸ್ವಲ್ಪ ದಪ್ಪ ದಪ್ಪನೂ ಮಾಡೀವಿ, ನಡೀತ್ರಿ ಅವ್ರಿಗೆ. ಊಟ ಮಾಡೋಕೆ ಎಲ್ಲರೂ ಬರ್ರಿ. ನಿಮಗೆ ಊಟ ಮಾಡೋದಾಗಿನ ಸಿಗ್ತೀವಿ. ಇದು ಊಟ ಮಾಡಿ ತೋರ್ಸು.
ಸೂಪರ್ ನೋಡ್ರಿ.
ಚಲೋ ಆಗೈತಾ ಅಪ್ಪಾಜಿ?
ಸೂಪರ್ ಸೂಪರ್. ಈಗ ನಮ್ಮ ಏನಾರ ಮೊಸರು ಹಾಕಿದ್ರಿ.
ಮೊಸರು, ಕೆಂಪು ಚಟ್ನಿ,
ಕರೆಕ್ಟಾಗಿ ತೋರಿಸು.
ರೊಟ್ಟಿ.
ನೋಡ್ರಿ, ಅದು ಸಮ್ಯಕ್ ಮಾಡಿದ ರೊಟ್ಟಿ ಸಮ್ಯಕ್ಕನಾರ.
ಒಂದು ಊಟಕ್ಕೆ ಮಾಡು.
ಆತ ಅಮ್ಮ.
ಹ್ಮ್, ಅದೊಂದು ಆತಂದ್ರ
ಆತ್ ನೋಡಿ ಬಂದ.
ಇಷ್ಟು ರೊಟ್ಟಿ ಮಾಡ್ಯಾರ್ರಿ.
ಆತು. ಬೆನ್ಸಕ್.
ಮತ್ತೆ ಹೆಂಗಾಗ್ಯಾವ ಸಣ್ಣ ಆಗ್ಯಾವ ಅನ್ಬೇಡ್ರಿ, ನಾವು ಹೆಂಗೆ ಬರ್ತಾವ ಮಾಡೀವಿ.
ಇವತ್ತು ಎಷ್ಟು ಮಾಡ್ಯಾದಾರ ಹೇಳಿ ನೋಡ್ರಿ. ಫ್ರೆಂಡ್ಸ, ಕರೆಕ್ಟಾಗಿ ಹೇಳಕತ್ತೀನಿ, ಕೇಳಿಸ್ಗ್ಯಾರ್ರಿ. ಅವರು ತಾವ ನಾದ್ಕ್ಯಂದರ ತಾವ ಹಿಟ್ಟು ಮಾಡ್ಯಾರ ನೋಡಿ, ತಾವ ರೊಟ್ಟಿ ಮಾಡ್ಯಾರ ನೋಡ್ರಿ. ಅಂದ್ರೆ ಹಿಟ್ಟು ತಾವ ನಾದ್ಕ್ಯಂದರ, ಜಿಗಿ ತಾವ ತಿರ್ಕ್ಯಂದರ, ಜಿಗಿ ಅದ್ರ ತಿರ್ಕ್ಯಂದರ ನೋಡ್ರಿ. ಆ ಬೊಗಣ್ಯಾಗ ಜಿಗಿ ತಿರುವಿ ತಾವ ನಾದ್ಕ್ಯಂದು ತಾವ ಮಾಡಾಕತ್ಯಾರ. ಅಂದ್ರೆ ಭಾಳ ಹೊತ್ತಾಗಿಲ್ರಿ, ಈಗ ಕುಂತೀವಿ ಕುಂತಾರ್ರಿ.
ಬಡ ಬಡ ಆಗ್ಬಿಟ್ಟದು.
ಬಡ ಬಡ ಮಾಡಿಬಿಟ್ಟಾರ್ರಿ. ಒಬ್ರು ಬೆನ್ಸೋದು, ಒಬ್ರು ಲಟ್ಸೋದು, ಈ ಥರ ಮಾಡಿ ನಮ್ಗೆ ಎಲ್ಲರಿ ನಮ್ಗೆ ಅವ್ರ ಅಪ್ಪಾಜಿಗೆ ಬಿಸಿ ರೊಟ್ಟಿ ಮಾಡಿಕೊಟ್ಟಾರ್ರಿ ಊಟ ಮಾಡಕ್ಕೆ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಅದೆಲ್ಲ ರೀ, ಇಂಥ ಮಕ್ಕಳು ಪಡ್ಯಕ್ಕೆ ಪುಣ್ಯ ಮಾಡಿದ್ದೆಲ್ಲ ರೀ.
ಬಿಸಿ ಬಿಸಿ ರೊಟ್ಟಿ ನೋಡ್ರಿ.
ಅಲ್ಲ.
ಇವತ್ತು ನನ್ನ ಮಕ್ಕಳು ಮಾಡಿಕೊಟ್ರಿ. ಬಿಸಿ ರೊಟ್ಟಿ, ಕೆಂಪು ಚಟ್ನಿ, ಮೊಸರು,
ಮಮ್ಮಿ ನಮ್ಮ ಅಷ್ಟು ಚಂದ ಮಾಡಲಿಲ್ಲ ಅಪ್ಪಾಜಿ.
ಕಾಳು ಪಲ್ಯ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಅಲ್ಲ, ಸೌಮ್ಯ ಏನು ಹೇಳ್ತಾವ ನೋಡಲ್ಲಿ.
ಮಮ್ಮಿ ನಮ್ಮ ಅಷ್ಟು ಚಂದ ಮಾಡಲಿಲ್ಲ ಅಪ್ಪಾಜಿ.
ಏನು ಮಾಡ್ತಾವ?
ಅಲ್ಲ ರೀ, ಹೆಣ್ಣು ಅಡ್ದವರು ಹೆಣ್ಣು ಅಡಿಲಾರ್ದವರು, ನೀ ಹೆಣ್ಣು ಅಡ್ದಿ, ನೀ ಹೆಣ್ಣು ಅಡ್ದಿ ಅಂತ ನಮ್ಗೆ ಅಷ್ಟು ಜಲಮ ತಿನ್ನಾಕತ್ಯಾರ.
ಹ್ಞೂ. ಹ್ಞೂ. ಹ್ಞೂ.
ಅಂಥವ್ರಿಗೆಲ್ಲ ಏನು ಹೇಳ್ತಿದ್ದಿ?
ಅಂಥವ್ರಿಗೆಲ್ಲ ಇದ ಉದಾಹರಣೆ.
ಒಂದು ಅಲ್ಲೇ ಇರ್ತಾವೆ ಬಿಡು.
ಅಂದು ಅಲ್ಲೇ ಇರ್ತಾವು, ನಾವು ಮಾಡ್ದಾಗ ಇವ.
ನಿನ್ನೆ ಖಾಲಿ ಆಗ್ಯಾವ್ರಿ ಫ್ರೆಂಡ್ಸ ರೊಟ್ಟಿ. ತಡ್ಕ ನನ್ನ ಕಡೆ. ನಿನ್ನೆ ಖಾಲಿ ಆಗ್ಯಾವ್ರಿ ರೊಟ್ಟಿ. ನಮ್ಮ ಯಜಮಾನ್ರು ಹೊರಗೆ ಹೋದ್ರು ನೋಡಿ. ನಿನ್ನೆ ಖಾಲಿ ಆಗ್ಯಾವ್ರಿ ರೊಟ್ಟಿ, ಮನ್ಯಾಗ ಒಂದು ರೊಟ್ಟಿ ಇದ್ದಿಲ್ಲ. ಇವತ್ತ ನಮ್ಮ ಯಜಮಾನ್ರು ಅಂದ್ರೆ ಮುಂಜಾನೆ ಸಂಜೆ ಮುಂದೆ ಒಂದು ನಾಲ್ಕು ರೊಟ್ಟಿಯಾರ ಮಾಡ್ರಿ ಅಂತಂದು ಅಂದ್ರ ರೀ. ನಿನ್ನೆ ಖಾಲಿ ಆಗ್ಯಾವ್ರಿ ನಾ ಒಂದು ನಾಲ್ಕು ರೊಟ್ಟಿ ಮಾಡ್ರಿ ಅಂತಂದ್ರೆ ಬ್ಯಾಸ್ರದಾಗ ಆಗೈತಿ, ನಾಳೆಗೆ ಮಾಡ್ತೀನಿ ತಗೋ ಅಂತ ನಾನು ಅಂತಂದೆ. ಅಂದ್ರೆ ಮಮ್ಮಿ ನಾವ ನಾದ್ಕೆ ನಾವ ಮಾಡಂದೆ ಮಮ್ಮಿ, ಹಂಗಾರೆ ಯಾಕಾಗಲ್ವಕ್ಕ ಮಾಡ್ತೀವಿ ಅಂತಂದು. ಯಾಕೆ ಆದ್ರಾಗಲ್ದಕ್ಕವ ಒಟ್ಟ ನನ್ನ ಅಡ್ಗೆ ಮನ್ಯಾಕ ಬರಬೇಡ ಅಂದ್ರಿ ಅವ್ರು. ನಾವು ನಾದ್ಕೆ ಮಾಡ್ತೀವಿ ತಗೋ, ನೀನು ಬರಬೇಡ ಅಂತಂದ್ರೆ. ನಾನು ಮತ್ತೆ ಬೆಂಕಿ ಹೆಂಗೆ ಮಾಡ್ತಾವ ಹೆಂಗಿಲ್ಲ ಅಂತ ಬಂದೀನಿ. ಎಲ್ಲ ತಾವ ಮಾಡ್ಯಾರ ನೋಡ್ರಿ. ನಾನು ಅಷ್ಟ ಅನ್ನ ಸಾಂಬಾರು ಪಲ್ಯ ಅಷ್ಟ ಮಾಡೇನ್ರಿ ನಾನು. ಉಳ್ಕೆದ್ದೆಲ್ಲ ತಾವ ಮಾಡ್ಯಾರ ನೋಡ್ರಿ. ಇಂಥ ಮಕ್ಳ ಬಗ್ಗೆ ಆ ಥರ ಮಾತಾಡ್ತಾರ್ರಿ, ಏನು ಹೇಳ್ಬೇಕ್ರಿ ಅಂಥವ್ರಿಗೆಲ್ಲ? ಏನು ಹೇಳ್ಬೇಕ್ರಿ ಅಂಥವ್ರಿಗೆಲ್ಲ?
ಇದನ್ನ ತಗೋ.
ನೋಡ್ರಿ.
ಹೊರಗೆ ಹೋಗಿ ಜಡ್ಸಂದ್ರೆ.
ಅದನ್ನ ಜಡ್ಸಂಬ, ಆಮೇಲೆ ಇದನ್ನ ಕೊಡ್ತೀನಿ.
ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ನಿನ್ನಿಗೆ ವ್ಲಾಗ್ ಎಂಡ್ ಮಾಡೋಕೆ ಆಗಿದ್ದಿಲ್ಲ ರೀ, ಅದಕ್ಕೆ ಇವತ್ತು ಸೋಮವಾರ ನಾವು ಸ್ಕೂಲ್ಗೆ ಹೊಂಟೀವಿ. ಹಂಗಾಗಿ ಎಲ್ಲ ರೆಡಿ ಆಗಿವಿ, ಈಗ ಹೋಗ್ಬೇಕಷ್ಟ. ಬಾಯ್ ಎಲ್ಲರಿಗೂ.